ನವೆಂಬರ್ 11ರ ರಾತ್ರಿ ನಗರದ ಬಸವ ಕಾಲೋನಿಯ ಬಸವೇಶ್ವರ ಆಸ್ಪತ್ರೆ ಹತ್ತಿರ ಮಲಗಿದ್ದಾಗ ಮಹಿಳಾ ಠಾಣೆಯ ಪೊಲೀಸರು ನನ್ನನ್ನು ಎತ್ತಾಕಿಕೊಂಡು ಹೋಗಿ ಯಾವುದೇ ವಿಷಯ ತಿಳಿಸದೆ ನನ್ನ ಮೇಲೆ ಹಲ್ಲೆ ಮಾಡಿ ಬಿಳಿ ಕಾಗದದ ಮೇಲೆ ಸಹಿ ಪಡೆದುಕೊಂಡಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ತಿಳಿಸಿರುವುದಾಗಿ ನವೀನ್ ಕುಮಾರ್ ತಿವಾರಿ ಆರೋಪಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನನಗೆ ಯಾವುದೇ ರೀತಿಯ ಪ್ರಾಣಹಾನಿಯಾದರೆ ಮಹಿಳಾ ಠಾಣೆ ಪಿಎಸ್ಐ ಹಾಗೂ ಸಿಬ್ಬಂದಿಗಳು ಹಾಗೂ ಲಕ್ಷ್ಮೀ ಗಂಡ ರಾಹುಲ್ ಕಾರಣೀಭೂತರು ಎಂದು ಅಳಲತ್ತುಕೊಂಡರು. ಅಜ್ಜಿ ಗಂಗೂಬಾಯಿ ಅವರು ನನಗೆ ಆಸ್ತಿಯನ್ನು ಕೊಟ್ಟಿದ್ದಾರೆ. ಆ ಆಸ್ತಿಯನ್ನು ವಿಚ್ಛೇದನ ಪಡೆದ ಮಹಿಳೆ ಲಕ್ಷ್ಮೀ ಗಂಡ ರಾಹುಲ್ ಇವರಿಗೆ ಕೊಡುವಂತೆ ಮಹಿಳಾ ಠಾಣೆಯ ಪಿಎಸ್ಐ ಹಾಗೂ ಸಿಬ್ಬಂದಿಗಳು ಒತ್ತಾಯ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ನಿನ್ನೆ ನವೆಂಬರ್ 11ರ ರಾತ್ರಿ ಕುಡಿತದ ನಶೆಯಲ್ಲಿದ್ದ ನನ್ನನ್ನು ಏಕಾಏಕಿ ಪೊಲೀಸರು ಎತ್ತಿ ಹಾಕಿಕೊಂಡು ಹೋಗಿದ್ದು, ಮಹಿಳಾ ಠಾಣೆಯ ಪಿಎಸ್ಐ ಹಾಗೂ ಸಿಬ್ಬಂದಿಗಳು ನನಗೆ ಲಾಠಿ ಹಾಗೂ ಬೆಲ್ಟಿನಿಂದ ಹಲ್ಲೆ ಮಾಡಿರುತ್ತಾರೆ ಮತ್ತು ಒತ್ತಾಯಪೂರ್ವಕವಾಗಿ ನನ್ನಿಂದ ಖಾಲಿ ಕಾಗದ ಪತ್ರಗಳ ಮೇಲೆ ಸಹಿ ಹಾಕಿಸಿಕೊಂಡಿದ್ದಾರೆ. ವಿಚ್ಛೇದನ ಪಡೆದ ಮಹಿಳೆಯೊಂದಿಗೆ ಜೀವನ ಮಾಡು ಎಂದು ಜೀವ ಬೆದರಿಕೆ ಹಾಕಿದ್ದಾರೆ. ನಾನು ಸಹಿ ಮಾಡಿದ ಪೇಪರ್ಗಳನ್ನು ದುರುಪಯೋಗಪಡಿಸಿಕೊಂಡು ಕೌಟುಂಬಿಕ ನ್ಯಾಯಾಲಯ ರಾಯಚೂರು ಹಾಗೂ ಉಚ್ಚ ನ್ಯಾಯಾಲಯ ಕಲಬುರಗಿ ಪೀಠದಲ್ಲಿ ನಡೆಯುವ ಪ್ರಕರಣಗಳಿಗೆ ನನ್ನ ಸಹಿಯುಳ್ಳ ಪೇಪರ್ ಅನ್ನು ದುರುಪಯೋಗ ಪಡಿಸಿಕೊಳ್ಳುವ ಸಾಧ್ಯತೆ ಇರುತ್ತದೆ. ಮಹಿಳಾ ಠಾಣೆ ರಾಯಚೂರು, ಮಾರ್ಕೆಟ್ ಯಾರ್ಡ್ ಪೊಲೀಸ್ ಠಾಣೆ ರಾಯಚೂರಿನಿಂದ ನ್ಯಾಯಾಲಯಕ್ಕೆ ಸಲ್ಲಿಸುವ ನನ್ನ ಸಹಿಯ ಪೇಪರ್ ಕಾನೂನು ಬಾಹಿರ್ಯವಾಗಿರುತ್ತದೆ. ಅದಕ್ಕೆ ಯಾವುದೇ ಕಾನೂನುಬದ್ಧ ಮಾನ್ಯತೆ ಇರುವುದಿಲ್ಲ. ಒಬ್ಬ ಅಮಾಯಕನಿಗೆ ಕಾನೂನು ದುರುಪಯೋಗ ಪಡಿಸಿಕೊಂಡು ಮಹಿಳೆಯ ವಿರುದ್ಧ ಹಾಗೂ ಪಿಎಸ್ಐ, ಮಹಿಳಾ ಪೊಲೀಸ್ ಠಾಣೆ ಹಾಗೂ ಸಿಬ್ಬಂದಿಯವರಿಗೆ ವಿಚಾರಣೆ ಮಾಡತಕ್ಕದ್ದು. ಇದು ಮಾನವ ಹಕ್ಕುಗಳ ಉಲ್ಲಂಘನೆ ಪ್ರಕರಣವಾಗಿರುತ್ತದೆ. ಈ ಕುರಿತು ರಾಜ್ಯಪಾಲರಿಗೆ ಹಾಗೂ ಅಧ್ಯಕ್ಷರು, ರಾಜ್ಯ ಮಾನವ ಹಕ್ಕುಗಳ ಆಯೋಗ ಬೆಂಗಳೂರು ನ್ಯಾಯಾಲಯಕ್ಕೆ ದೂರು ಸಲ್ಲಿಸಿದ್ದೇನೆ. ನನಗೆ ಯಾವುದೇ ರೀತಿಯ ಪ್ರಾಣಹಾನಿಯಾದರೆ ಮಹಿಳಾ ಠಾಣೆ ಪಿಎಸ್ಐ ಹಾಗೂ ಸಿಬ್ಬಂದಿಗಳು ಹಾಗೂ ಲಕ್ಷ್ಮೀ ಗಂಡ ರಾಹುಲ್ ಕಾರಣೀಭೂತರು ಎಂದು ಹೇಳಿದ ಅವರು, ನನಗೆ ನ್ಯಾಯ ನೀಡಬೇಕು ಎಂದು ಕೋರಿದರು.
ಆಸ್ತಿಗೋಸ್ಕರ ಸುಳ್ಳು ಹೆಂಡ್ತಿ ಏನಂದರೆ, ಆಕಿ ನನ್ಗೆ ನನ್ನ ಆಸ್ತಿ ಬೇಕಂತಂದು. ನಮ್ಮ ಅಜ್ಜಿ ಆಸ್ತಿ ಕೊಟ್ಟಿದ್ರು ನನಗೆ. ನಮ್ಮ ಅಜ್ಜಿ ನನ್ನ ಹೆಸ್ರ ಮೇಲೆ ಮಾಡಿದರು. ಆಕಿ ಕಿರ್ಕೊಳಕ್ಕೆ ಅದು ಆಸ್ತಿ ಮಾರಿದೆ. ಆಸ್ತಿ ಮಾರಿ ಮತ್ತೆ ಇನ್ನೂ ಬೇರೆ ಮನೆ ತೊಗೊಂಡೆ. ಬಾಬು ಅಂತ ಅಲ್ಲಿ ಅವ್ರಿಗೆ ಮಾರಿದೆ ನಾನು ಆಸ್ತಿ. ಅಲ್ಲಿಂದ ಮತ್ತೆ ತಿಮ್ರೆಡ್ಡಿ ಅಂತ ಅಲ್ಲಿ ತಗೊಂಡೆ. 14,75,000ಕ್ಕೆ ನಾನು ಮಾರಿದ್ದೆ, ತೊಗೊಂಡಿದ್ದೆ ನಾನು. ಅವ್ರಿಗೆ ಮಾರಿ ಈ ಕಡೆ ಮತ್ತೆ ತಗೊಂಡೆ ನಾನು. ಅವ್ರು ಅಕ್ಕಿ ಕೊಟ್ಟಿದ್ದು 70,000 ರೂಪಾಯಿ ಕೊಟ್ಟಿದ್ದು. ಇವಾಗೆಲ್ಲ ಮನೆ ಬೇಕಂತಂದು ಅಕ್ಕಿ ಇದು ಮಾಡಾಕತ್ತಾರ. ಏನು ಸರ್, ಡೈವರ್ಸ್ ಆಗ್ಯದ, ಎಲ್ಲ ಆಗ್ಯದ ಸರ್. ಆದರೆ ಆ ಮನೆ ಬೇಕಂತ ಮೇಂಟೆನೆನ್ಸ್ ಹಾಕಾರ, ಕೇಸ್ಗಳೆಲ್ಲ ಕೇಸ್ಗೆ ಹಾಕಾರ. ಮೊನ್ನೆ 11ನೇ ತಾರೀಕು ಮಹಿಳಾ ಠಾಣೆದಾಗ PSI ಅವರೆಲ್ಲ ಸೇರಿ ರಾತ್ರಿ ನಾನು ಮಲ್ಕೊಂಡಿದ್ದೆ, ಅಲ್ಲಿ ಕುಡ್ದು ಮಲ್ಕೊಂಡಿದ್ದೆ. ಮಲ್ಕೊಂಡಿದ್ದಾಗ ಕರ್ಕೊಂಡೋಗಿ ಬಲವಂತವಾಗಿ ಹೊಡೆದು ಅದು ಸೈನ್ ಮಾಡ್ಬೇಕಂತಂದು ಇದು ಮಾಡಿದರು. ಆ ಸೈನ್ ಗೀನ್ ಎಲ್ಲ ಮಾಡಿಸ್ಕೊಂಡು ಆಕಿ 12ನೇ ತಾರೀಕು ನಿನ್ನೆ ಹೋಗಿ ಇವರೇ PSIನೇ ಇವರು ಹೋಗಿ ಅವ್ರಿಗೆ ಸಪೋರ್ಟ್ ಮಾಡಿ ಬೀಗ ಹೊಡೆದು ಮನೆ ತುಳಿದ್ರು. ಇವಾಗ ನನಗೆ ಆಸ್ತಿಗೆ ನನಗೆ ನ್ಯಾಯ ಕೊಡಬೇಕು. ಯಾರು ಎಲ್ಲ ಕಡೆ SP ಅವ್ರಿಗೆ ಕೊಟ್ಟೀನಿ, ಇಲ್ಲಿ ಸದರ್ ಬಜಾರು, ಮಾರ್ಕೆಟ್ ಯಾರ್ಡು, ಇಲ್ಲಿ ವೆಸ್ಟು ಎಲ್ಲ ಪೊಲೀಸ್ ಸ್ಟೇಷನಿಗೆ ನಾನು ಕಂಪ್ಲೇಂಟ್ ಕೊಟ್ಟರೆ ಯಾರು ಕ್ರಮನೇ ತೊಗೊಂಡಿಲ್ಲ ನನ್ನ ಕೈಲಿ. ಬರೇ ಹೊಡಿತಾರೆ, ಕಳಿಸ್ತಾರೆ.
ಹೊಡೆದಾರ ಭಾಳ ಅದ ನೋಡ್ರಿ.
ನಾನು ಇಲ್ಲಿ DC ಮನೆ ಹಿಂದ ಅಲ್ಲಿ ಮಲಗ್ತೀನಿ ನಾನು ಫುಟ್ಪಾತಲ್ಲಿ. ಇವಾಗ ಇವರು
ಯಾಕೆ? ಯಾಕ?
ನಾನು ಹೊರಗೆ ಹಾಕಿದ್ದಾಳೆ. ಒಂದು 3 ಲಕ್ಷ ರೂಪಾಯಿ ನಾನು ಈ ಕೇಸಿಗೆ ಎಲ್ಲ ನಾನು ಚಂದ್ರಕಾಂತ ಅಂತ ಅವರು ಅಡ್ವೊಕೇಟ್ ಅವ್ರ ಥರ ನಾನು ಸಾಲ ಮಾಡಿದ್ದೀನಿ ಈ ಕೇಸ್ಗೋಸ್ಕರ.
ಅಲ್ಲ, ಅದು ಮಾಡ್ಕೊಂಡಿರ್ತೀರಿ. ಈಗ ಪೊಲೀಸ್ನವ್ರು ಏನಂದ್ರೆ ಈಗ ಅದಕ್ಕೆ?
ಇವಾಗ ಪೊಲೀಸವರು ಯಾರು ಸಪೋರ್ಟೇ ಮಾಡಿಲ್ಲ ಸರ್. ಎಷ್ಟು ಕಂಪ್ಲೇಂಟ್ ಕೊಟ್ಟಿದ್ದೀನಿ,
ಅಲ್ಲ, ಈಗ SP ಕೊಟ್ಟಿರಲ್ಲ, ಏನಂದ್ರು?
ಅವ್ರು ಏನು ಆ್ಯಕ್ಷನೇ ತೊಗೊಂಡಿಲ್ಲ ಸರ್.
ಹೆಣ್ಮಕ್ಳದೇ ನಡೀತದ.
ಈಗ ಈಕಿಂದು ಲಕ್ಷ್ಮಿ ಬೇರೆ ಮದುವೆ ಆಗ್ಯಾಳ.
ಹಾಂ, ಗಂಡ ರಾಹುಲ್ ಆನಲ್ಲಿ ಮದುವೆ ಆಗ್ಯದ.
ಹಾ, ಮದುವೆ ಆದ್ರ ನಿಮ್ಮ ಆಸ್ತಿ ಕೇಳಕತ್ತ.
ಹಾಂ,
ಸರಿ.
ಅಲ್ಲ, ಅದು ಕೊಟ್ಟಿದ್ದ ಆಸ್ತಿ ನಾನೇ ಹೊಡಿತಾರೆ ಪೊಲೀಸರು. ಏನು ಕಾನೂನಿಲ್ಲ?
ಮದುವೆ ಆಗಿದ್ದಿಲ್ಲ ಅಂತಂದ್ರೆ ಮೇಂಟೆನೆನ್ಸ್ ಕೇಳಿದ್ರೆ
ಅಲ್ಲ, ಕಾನೂನು ಇರ್ಬೇಕಲ್ಲ, ಕಾನೂನಾರ ಬೇಕಲ್ಲ.
ಅಲ್ಲ, ಡೈವರ್ಸ್ ಆಗಿದೆ, ಎಲ್ಲ ಆಗಿದೆ. ಆದ್ರೂ ಇವಾಗ ಮೇಂಟೆನೆನ್ಸ್ ಕಟ್ಬೇಕಂತಂದ್ರೆ ನಾನೇ ಪೇಪರ್ ಹಾರಿಸ್ತೀನಿ.
ಎಲ್ಲಿ ಕೊಟ್ಟ ಮೇಂಟೆನೆನ್ಸ್?
ಹಾಂ, ಮತ್ತೆ
ಅಲ್ಲ, ಪೊಲೀಸರ ಕೆಲಸ ಏನದ?
ನನ್ನ ಮದುವೆನೇ ಆಗಿಲ್ಲ ಸರ್.
ಅಲ್ಲ, ನೀವಲ್ಲ, ಅವ್ರು ಆಗಿದಾರಲ್ಲ.
ಅಲ್ಲ, ನೀವು ಎಲ್ಲ ಹೇಳ್ಬೇಕ್ರಿ ಪೊಲೀಸರಿಗೆ. ಏನ್ ಪೊಲೀಸರ ಅವು?
ಈಗ ನಾಳೆ ಪೇಪರ್
ಪೊಲೀಸರ ಕೆಲಸ ಇಲ್ಲ ಹೊಡೆಯೋದು.
ಮತ್ತೆ ಆತನ ಮಗ.
ಈ ಕಣ್ಣ ನೀರು ಹೋಗ್ಲಿಕ್ಕೆ ದವಾಖಾನೆ.
ಈ ಸಂದರ್ಭದಲ್ಲಿ ಚಿಕ್ಕಮ್ಮ ರೇಣುಕಾ, ನಾನಿ ಗಂಗೂಬಾಯಿ ಪತ್ರಿಕಾಗೋಷ್ಠಿಯಲ್ಲಿದ್ದರು.